ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರುತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ನಿನ್ನೆ ದಿವಸ ಜಾನಂತಿ ಋಷಿಗಳು ಹೇಳ್ತಾ ಇರುವಂತಹ ಸನ್ನಿವೇಶವನ್ನ ನೋಡ್ತಾ ಇದ್ದೀವಿ. ಭಗವಂತನ ಅನುಗ್ರಹ ಆಗಬೇಕು ಅಂದ್ರೆ ನಾವು ಹೇಗಿರಬೇಕು? ದಯಾಂ ಕುರುಷ್ವ ಭೂತೇಶು, ಎಲ್ಲ ಭೂತಗಳ ಮೇಲೆ, ಎಲ್ಲ ಪ್ರಾಣಿಗಳ ಮೇಲೆ ವಿಶೇಷವಾಗಿ ದಯೆಯನ್ನ ಮಾಡಬೇಕಪ್ಪ. ಅದರಲ್ಲೂ ಸಜ್ಜನರ ಸೇವೆಯನ್ನ ಮಾಡಬೇಕು. ಶುಶ್ರೂಷಾಂಚ ತಥಾ ಸತಾಂ, ಸಜ್ಜನರ ಸಹವಾಸವನ್ನ ಮಾಡಬೇಕು. ಸಜ್ಜನರು ಅಂದ್ರೆ ಯಾರು? ಅವರೇನ್ ಬೋರ್ಡ್ ಹಾಕೊಂಡಿರ್ತಾರ ಸಜ್ಜನರು ಅಂತ? ಗುರ್ತಿಡಿಯೋದು ಹೇಗೆ? ಜಗನ್ನಾಥದಾಸರು ಸಜ್ಜನರು ಯಾರು ಅಂತ ಹೇಳೇ ಒಂದು ಪದ್ಯವನ್ನ ಬರೆದಿದ್ದಾರೆ. ಕಂಡ ಕಂಡಲ್ಲಿ ವಿಶ್ವರೂಪ ಕಾಂಬರೋ, ಉಂಡು ಹುಟ್ಟಿದ್ದೆಲ್ಲ ನಿನ್ನ ಯಜ್ಞವೆಂಬರೋ, ಬಂಡು ನೀ ಎಂದದಿ ನಾಮಾಮೃತವ ಸವಿಯೋರೋ, ಹೆಂಡಿರು ಮಕ್ಕಳು ನಿನ್ನ ತೊಂಡರೆಂಬರೋ, ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ಜ್ಞಾನಿಗಳ ಸ್ವಭಾವ ಹೇಗಿರ್ತದೆ? ಸಜ್ಜನರು ಅಂತ ಯಾರು? ಜಗನ್ನಾಥದಾಸರು ತಿಳಿಸಿರೋ ಹಾಗೆ ಶಾಸ್ತ್ರದಲ್ಲಿ ತಿಳಿಸಿದ್ದನ್ನೇ ಜಗನ್ನಾಥದಾಸರು ಅತ್ಯಂತ ಸುಂದರವಾಗಿ ಕನ್ನಡ ಪದ್ಯದಲ್ಲಿ ತಿಳಿಸಿದ್ದಾರೆ. ಅಂತಹ ಸಜ್ಜನರ ಸೇವೆಯನ್ನ ಮಾಡು, ಭಗವಂತನ ಅನುಗ್ರಹ ಆಗತ್ತೆ. ಇನ್ನು ಯಾರು ಕೇಳೋದಿಲ್ಲಲ್ಲ ನಿನ್ನ ಮಾತನ್ನ, ಅವರಿಗೆ ಯಾವತ್ತೂ ಏನೂ ಹೇಳಬೇಡ. ಅಧಾರ್ಮಿಕರಿಗೆ, ಅಯೋಗ್ಯರಿಗೆ, ಅಲ್ಪಮತಿಗಳಿಗೆ, ಅಜ್ಞಾನಿಗಳಿಗೆ ಯಾವತ್ತೂ ಧರ್ಮವನ್ನ ಉಪದೇಶ ಮಾಡಬೇಡ. ಮಾಂ ಪ್ರಕಾಶಯ ಮಾಂ, ಅವ್ರು ಕೇಳದ ಹೊರತು ಯಾರಿಗೂ ಉಪದೇಶವನ್ನ ಮಾಡಬೇಡ, ಎಚ್ಚರಿಕೆಯನ್ನ ಕೊಟ್ಟು. ಇನ್ನು ಅನಾಚಾರ, ಕೆಲವರು ಪಾಪ ಭಕ್ತಿ ಇರ್ತದೆ, ಆಚರಣೆ ಇರೋದಿಲ್ಲ, ಅದಕ್ಕೆ ಎಚ್ಚರಿಕೆಯನ್ನು ಕೊಟ್ಟರು. ಭಗವಂತನ ಅನುಗ್ರಹ ನಿಮಗೆ ಆಗಬೇಕು ಅಂದ್ರೆ ಸದಾಚಾರ ನಿರತರಾಗಿರಬೇಕು.
ಆಚಾರ ಇಲ್ಲ ಅಂದ್ರೆ ಭಗವಂತ ಅನುಗ್ರಹ ಮಾಡೋದಿಲ್ಲ. ಆಚಾರಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಸದಾಚಾರ ನಿರತನಾಗಿರಬೇಕು. ಇನ್ನು ನಿನ್ನ ಶಕ್ತಿಗೆ ಅನುಗುಣವಾಗಿ ಮನೆಗೆ ಬಂದಿರುವಂತಹ ಅತಿಥಿಗಳನ್ನ ಭಕ್ತಿಯಿಂದ ಸೇವನೆ ಮಾಡು. ಭಕ್ತಿಯಿಂದ ಅವರಿಗೆ ಏನು ಬೇಕೋ ಅವರಿಗೆಲ್ಲ ಮಾಡಿಕೊಡು. ಅದರಿಂದ ಪೂಜಯಸ್ವ ಅತಿಥಿಂ ನಿತ್ಯಂ, ನಿತ್ಯದಲ್ಲಿ ಬರುವಂತಹ ಜ್ಞಾನಿಗಳು ಅತಿಥಿಗಳು ಅವರಿಗೆ ವಿಶೇಷವಾಗಿ ಆದರವನ್ನ ಮಾಡು. ಅಲ್ಲಿ ಭಗವಂತನ ಅನುಗ್ರಹ ಆಗತ್ತೆ. ಇನ್ನು ಭಗವಂತನ ಪೂಜೆಯನ್ನ ಪತ್ರೈ ಪುಷ್ಪೈ ಫಲೈರ್ವಾಪಿ ದೂರ್ವಾಭಿಹಿ ಪಲ್ಲವೈರಥ, ಭಗವಂತನ ಅನುಗ್ರಹ ಪಡಿಬೇಕು ನಿಮಗೆ ಅಂತ ಇದ್ರೆ ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿರೋ ಮಾತೆ, ಪತ್ರಗಳಿಂದ, ಪುಷ್ಪಗಳಿಂದ, ಫಲಗಳಿಂದ, ತುಳಸಿ ದಳದಿಂದ ನಾರಾಯಣನನ್ನ ನಿತ್ಯದಲ್ಲಿ ಅರ್ಚನೆಯನ್ನ ಮಾಡಬೇಕು. ಆ ಆಗ ಭಗವಂತನ ಅನುಗ್ರಹ ಆಗತ್ತೆ. ಇನ್ನು ದೇವತೆಗಳನ್ನ, ಋಷಿಗಳನ್ನ, ಪಿತೃಗಳನ್ನ ತರ್ಪಣ ಕೊಡೋದ್ರಿಂದ, ದೇವತೆಗಳನ್ನ ಯಜ್ಞ ಮಾಡೋದ್ರಿಂದ, ಋಷಿಗಳನ್ನ ತರ್ಪಣ ಕೊಡೋದ್ರಿಂದ, ಪಿತೃಗಳನ್ನ ಶ್ರಾದ್ದಾದಿ ಕರ್ಮಗಳನ್ನ ಮಾಡೋದ್ರಿಂದ, ಔಪಾಸನ ಮಾಡೋದ್ರಿಂದ ಆ ಋಷಿಗಳನ್ನ ಅನುಗ್ರಹವನ್ನ ಪಡಿಬೋದಪ್ಪ. ಆ ಋಷಿಗಳಲ್ಲಿ, ದೇವತೆಗಳಲ್ಲಿ, ಪಿತೃಗಳಲ್ಲಿ ಭಗವಂತ ಇದ್ದು ಅನುಗ್ರಹವನ್ನ ಮಾಡ್ತಾನೆ. ಇನ್ನು ಇನ್ನೂ ಒಂದು ಸುಲಭವಾದ ಉಪಾಯವನ್ನ ಹೇಳ್ತಾರೆ ಭಗವಂತನ ಅನುಗ್ರಹಕ್ಕೆ. ಏನು ಅಂತ ಕೇಳಿದ್ರೆ, ದೇವಸ್ಥಾನಕ್ಕೆ ಹೋಗಿರ್ತಾರೆ ಎಷ್ಟೋ ಜನ ನಾವು ನೋಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋದಾಗ ಸೇವೆಯನ್ನ ಮಾಡ ಮಾಡಬೇಕು ಅಂದ್ರೆ ಬೋರ್ಡ್ ಹಾಕಿರ್ತಾರೆ, ಇಂತಿಂತ ಸೇವೆಯನ್ನ ಮಾಡಬೇಕು. ಅದ್ರ ಜೊತೆಗೆ ನೀವೊಂದು ಸೇರಿಸ್ಕೊಳ್ರಿ ಅಂತ Naradiya Purana ನಮಗೆ ಹೇಳ್ತಾ ಇದೆ. ಸಮ್ಮಾರ್ಜನ ಪರೋಭವ, ದೇವಸ್ಥಾನದಲ್ಲಿ ಹೋಗಿ ಶುದ್ಧಿಯನ್ನ ಮಾಡಬೇಕಂತ, ಕಸ ಹೊಡಿಬೇಕಂತ ದೇವಸ್ಥಾನದಲ್ಲಿ ಪ್ರತಿನಿತ್ಯದಲ್ಲಿ ಹೋಗಿ ಅದು ಪುರುಷ್ವ ಮಾಡು, ಅದು ಭಗವಂತನ ಅನುಗ್ರಹಕ್ಕೆ ನಿನಗೆ ಅನುಕೂಲವಾಗುವಂಥದ್ದು. ಇನ್ನು ದೇವಸ್ಥಾನಕ್ಕೆ ಹೋಗಿರ್ತೀರಿ, ಯಾವುದೋ ಒಂದು ಭಾಗ ಮುರಿದು ಹೋಗಿರ್ತದೆ ಅಥವಾ ಸರಿ ಇರೋದಿಲ್ಲ, ಏನೋ ತೊಂದರೆ ಆಗಿರ್ತದೆ. ನೀನೇನ್ ಮಾಡಬೇಕು? ಅದನ್ನ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡು. ಜೀರ್ಣ ಆಗಿರಬಹುದು, ಸ್ಫಟಿತ ಮುರಿದೋಗಿರೋದಾಗಿರಬಹುದು, ಸಂಧಾನ ಸೇರಿಸೋದನ್ನ, ಗುಡಿಯನ್ನ ಚೆನ್ನಾಗಿ ಕಾಣೋ ಹಾಗೆ ಮಾಡು. ಯಾವುದೇ ಭಾಗ ಆಗಿರ್ಬೋದು, ಯಾವುದೇ ದೇವಸ್ಥಾನ ಆಗಿರ್ಬೋದು, ಯಾವ ದೇವಸ್ಥಾನ ಅಂತ ಹೇಳಿಲ್ಲ. Naradiya Purana ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ನೋಡ್ರಿ. ದೇವಸ್ಥಾನದಲ್ಲಿ ಯಾವುದೇ ಭಾಗ ಆಗಿರ್ಬೋದು, ಮುರಿದಿದ್ರೆ ಅದನ್ನ ಚೆನ್ನಾಗಿ ಮಾಡು. ಅದರಲ್ಲೂ ವಿಷ್ಣು ದೇವಾಲಯಕ್ಕೆ ನೀನು ಹೋಗ್ತಾ ಇದ್ದೀಯಾ, ದಾರಿ ಮಧ್ಯದಲ್ಲಿ ಸಿಗ್ತದೆ. ಆ ಸಂದರ್ಭದಲ್ಲಿ ದೀಪವನ್ನ ಹಚ್ಚಿರ್ತಾರೆ. ಆ ದೀಪದ ಬೆಳಕಿನಲ್ಲಿ ಆ ಭಗವಂತನ ದರ್ಶನವನ್ನ ಮಾಡು. ಆ ದೀಪಕ್ಕೆ ಬೇಕಾಗಿರುವಂತಹ ಪದಾರ್ಥಗಳನ್ನ ಕೊಡು. ಅದು ಭಗವಂತನ ಅನುಗ್ರಹಕ್ಕೆ ಕಾರಣ ಆಗತ್ತೆ. ಅರ್ಚಕರು ಪೂಜೆಯನ್ನ ಮಾಡ್ತಾರೆ, ನೀನು ಅದರಲ್ಲಿ ಭಾಗಿಯಾಗು. ಇನ್ನು ಭಗವಂತನ ಮುಂದೆ ನೀನು ಊಟ ಮಾಡುವಂತಹ ಪದಾರ್ಥಗಳನ್ನ ಇಟ್ಟು ದೇವರಿಗೆ ಸಮರ್ಪಣೆಯನ್ನ ಮಾಡಿ ಆಮೇಲೆ ನೀನು ಸ್ವೀಕಾರ ಮಾಡು. ಹರಿನಿರ್ಮಾಲ್ಯವ ಶಿರದಿ ಧರಿಸುತ್ತಿರು, ಹರಿನೈವೇದ್ಯವ ಭುಂಜಿಸುತ್ತಿರು ನಿತ್ಯ, ಇರುಳು ಹಗಲು ಹರಿ ಸ್ಮರಣೆಯ ಬಿಡದಿರು, ದುರುಳರ ಕೂಡದಿರು. ವಾದಿರಾಜ ಸ್ವಾಮಿಗಳ ಮಾತು, ಎಲ್ಲ ಪುರಾಣಗಳ ಮಾತನ್ನೇ ಎಲ್ಲ ಜ್ಞಾನಿಗಳು ನಮಗೆ ತಿಳಿಸ್ಕೊಟ್ಟಿರುವಂಥದ್ದು. ನಿತ್ಯದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡು ಒಂದು ಹೇಳ್ತಾರೆ. ಪುರಾಣ ಶ್ರವಣಂ ಚೈವ ಪುರಾಣ ಪಠನಂ ತಥಾ ವೇದಾಂತ ಪಠನಂ ಚೈವ ಪ್ರತ್ಯಹಂ ಗುರುಶಕ್ತಿತಃ. ನಿತ್ಯದಲ್ಲಿ ಪುರಾಣವನ್ನ ಶ್ರವಣ ಮಾಡು. ಹದಿನೆಂಟು ಪುರಾಣಗಳನ್ನ ಹೇಳಿಕೊಟ್ಟಿದ್ದಾರೆ ವೇದವ್ಯಾಸ ದೇವರು. ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನದಯೇ ವಾಸಿಷ್ಠಾಯ ನಮೋ ನಮಃ ಅಂತ ಹೇಳದ ಹಾಗೆ ಭಗವಂತ ಸಾಕ್ಷಾತ್ ವೇದವ್ಯಾಸನಾಗಿ ಅವತಾರವನ್ನು ಮಾಡಿ ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿಕೊಟ್ಟಿದ್ದಾನೆ. ಪುರಾಣಾಂ ಸಾರಭೂತಃ, ಯಾವುದು ಶ್ರೀಮದ್ ಭಾಗವತ ಅದರ ಶ್ರವಣವನ್ನ ಮಾಡು, ವೇದಾಂತದಲ್ಲಿ ಆಸಕ್ತಿಯನ್ನ ಹೊಂದು. ಈ ರೀತಿಯಾಗಿ ನಿತ್ಯದಲ್ಲಿ ಯಾರು ಆಚರಣೆಯನ್ನ ಮಾಡ್ತಾರೋ ಅವರಿಗೆ ಭಗವಂತನ ಅನುಗ್ರಹ ಆಗತ್ತೆ. ಏವಂ ಜ್ಞಾನರಥೋ ನಿತ್ಯಂ ಕರ್ಮರಥೋ ನಿತ್ಯಂ ಅಂತ ಹೇಳಿಲ್ಲ Naradiya Purana. ಬಹಳ ಚೆನ್ನಾಗಿ ಗಮನಿಸಬೇಕು. ಜ್ಞಾನಪೂರ್ವಕವಾಗಿ ಕರ್ಮ ಮಾಡಬೇಕು ಅನ್ನೋದು ಅಭಿಪ್ರಾಯ. ಇಷ್ಟೆಲ್ಲ ಕೆಲಸ ಮಾಡ್ರಿ ಅಂತ ಹೇಳಿದ್ರು, ಜೊತೆಗೆ ತಥಾ ಜ್ಞಾನರಥೋ ನಿತ್ಯಂ ಜ್ಞಾನಲೇಶ ಅಂದ್ರೆ ಜ್ಞಾನವನ್ನ ಇಲ್ದೆ ನೀನ್ ಏನ್ ಕರ್ಮ ಮಾಡಿದ್ರು ಫಲ ಬರೋದಿಲ್ಲಪ್ಪ. ಈ ರೀತಿಯಾಗಿ ವೇದಮಾಲಿ ಕದಾಚಿತ್ತು ಜ್ಞಾನಲೇಶ ಪ್ರಚೋದಿತ. ಯಾವಾಗ ಈ ವೇದಮಾಲಿ ಇವನ್ನೆಲ್ಲ ಕೇಳಿಸ್ಕೊಂಡು ಅವನಂದ, ನನ್ನಲ್ಲಿರೋದು ಅಲ್ಪ ಜ್ಞಾನ, ಇವತ್ ನೀವು ಹೇಳಿದ್ದೀರಲ್ಲ ನನಗೆ ಬಹಳ ಸಂತೋಷ ಆಗ್ಬಿಟ್ಟಿದೆ, ಇಷ್ಟೆಲ್ಲ ನನಗೆ ಯಾರು ಹೇಳೇ ಇರ್ಲಿಲ್ಲ, ನನ್ನ ಕರ್ತವ್ಯಗಳೇನಂತಾನೆ ನನಗೆ ಗೊತ್ತಿರ್ಲಿಲ್ಲ ಅಂತ ಅವನು ಅವ್ರ ಮುಂದೆ ಹೇಳ್ತಾ ಇದ್ದಾನೆ. ಆಗ ನನಗೆ ಈ ಜನ್ಮ ಹೇಗೆ ಬಂತು ಅದನ್ನು ಸ್ವಲ್ಪ ಹೇಳಿ, ನನ್ನ ಸ್ವರೂಪವಾದರೂ ಎಂಥದ್ದು, ಆ ನೀವು ಜ್ಞಾನಿಗಳು ಎಲ್ಲವನ್ನ ಬಲ್ಲಂತವ್ರು, ದಯವಿಟ್ಟು ಹೇಳಬೇಕು ಅಂತ ಪ್ರಶ್ನೆ ಕೇಳಿದಾಗ ಜಾನಂತಿ ಋಷಿಗಳು ಹೇಳ್ತಾ ಇದ್ದಾರೆ, ನೋಡಪ್ಪ, ಸತ್ಯಂ ಸತ್ಯಂ ಮಹಾಭಾಗ ಚಿತ್ತಂ ಭ್ರಾಂತಂ ಸುನಿಶ್ಚಿತಂ ಅವಿದ್ಯಾ ನಿಲಯಂ ಚಿತ್ತಂ ಕಥಂ ಸದ್ಭಾವಮಿಷ್ಯತಿ. ಒಂದೇ ಮಾತಿನಲ್ಲಿ ಹೇಳ್ತಾ ಇದ್ದಾರೆ, ನೋಡಪ್ಪ, ನನ್ನದು ನನ್ನದು ಅಂತ ಎಲ್ಲರೂ ಲೋಕದಲ್ಲಿ ಓಡಾಡ್ತಿರ್ತಾರೆ, ಅದು ಭ್ರಾಂತಿಯಾಗಿರುವಂಥದ್ದು, ಅಹಂಕಾರ ಬರ್ಲಿಕ್ಕೆ ಅವಕಾಶ, ನಂದು ಅನ್ನೋದು ಯಾವುದು ಇಲ್ಲ. ಯಾಕೆ? ಈ ಶರೀರವೇ ನಮ್ದಲ್ಲ. ಅದನ್ನು ಹೇಳ್ತಾರೆ ಮುಂದೆ. ಅಹಂ ಅನ್ನುವಂತಹ ಶಬ್ದವಾಚ್ಯನಾಗಿರುವಂಥವನು ಭಗವಂತ.
ಆ ಭಗವಂತನ ಆರಾಧನೆಯನ್ನ ಮಾಡಬೇಕಪ್ಪ. ಅಸದೃಶವಾಗಿರುವಂತಹ, ಅಪ್ರಾಕೃತನಾಗಿರುವಂತಹ, ಸದ್ಗುಣಗಳ ಗಣಿಯಾಗಿರುವಂತಹ ಆ ಕ್ಷೀರ ಸಮುದ್ರದಲ್ಲಿ ವಾಸ ಮಾಡುವಂತಹ ಭಗವಂತನನ್ನ ಎಷ್ಟು ಉಪಾಸನೆ ಮಾಡಿದ್ರು ಕಡಿಮೆಯಪ್ಪ. ನಾಶರಹಿತನಾಗಿರುವಂಥವನು, ಚ್ಯುತಿ ಇಲ್ಲದೆ ಇರುವಂಥವನು, ಅವನ ವರ್ಣನೆಯನ್ನ ಅವಶ್ಯವಾಗಿ ತಿಳಿದುಕೊಳ್ಳಬೇಕಪ್ಪ. ಅದರಲ್ಲೂ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದಂತಹ ಸಾಧನೆಯಿಂದ ಒಳ್ಳೆಯ ಶರೀರ ಬರಲಿಕ್ಕೆ ಸಾಧ್ಯ. ಜ್ಞಾನದಿಂದಲೇ ವೇದ್ಯನಾಗಿರುವಂಥವನು. ಭಗವಂತನನ್ನ ತಿಳಿಯಬೇಕು ಅಂದ್ರೆ ಅದು ಜ್ಞಾನದಿಂದ ಮಾತ್ರ ತಿಳಿಲಿಕ್ಕೆ ಸಾಧ್ಯ. ಜರಾ ಮರಣಗಳಿಂದ ದೂರನಾಗಿರುವಂಥವನು, ಪರಬ್ರಹ್ಮನಾಗಿರುವಂಥವನು, ಪರಿಪೂರ್ಣನಾಗಿರುವಂಥವನು, ಎಲ್ಲ ಜಗತ್ತಿನಲ್ಲಿ ವ್ಯಾಪಿಸಿರುವಂಥವನು, ಭಗವಂತ ಇಲ್ಲದೆ ಇರುವಂತಹ ಜಾಗವೇ ಇಲ್ಲ. ಎಷ್ಟೆಲ್ಲ ಹೇಳಿದ್ದಾರೆ ನೋಡ್ರಿ ಜಾನಂತಿ ಋಷಿಗಳು. ಅಂತಹ ಭಗವಂತನನ್ನ ನೀನು ಉಪಾಸನೆ ಮಾಡಿದ್ದೇ ಆದರೆ ಆ ಭಗವಂತ ನಿನಗೆ ಅನುಗ್ರಹವನ್ನ ಮಾಡ್ತಾನೆ ಅಂತ ಹೇಳಿ ಉಪದೇಶವನ್ನ ಮಾಡಿದ್ದಾರೆ. ನಿರ್ದುಷ್ಟನಾಗಿರುವಂತಹ, ಸ್ವಪ್ರಕಾಶದಿಂದ ಕೂಡಿರುವಂತಹ, ಎಲ್ಲ ಕಡೆ ವ್ಯಾಪಿಸಿರುವಂತಹ ಆ ಭಗವಂತನನ್ನ ನೀನು ಉಪಾಸನೆ ಮಾಡು ಅಂತ ಉಪದೇಶ ಮಾಡಿದ್ರು. ಈ ರೀತಿಯಾಗಿ ಉಪದೇಶವನ್ನು ಕೇಳಿರುವಂತಹ ವೇದಮಾಲಿ ಬಹಳ ಸಂತೋಷ ಆಗಿದೆ ಅವನಿಗೆ. ಗುರುಂ ಪ್ರಣಮ್ಯ ಜಾನಂತಿ, ನಮಸ್ಕಾರವನ್ನ ಮಾಡ್ತಾನಂತೆ ಜಾನಂತಿ ಜ್ಞಾನಿಗಳಿಗೆ, ಋಷಿಗಳಿಗೆ. ನಿಮ್ಮಿಂದ ಸದಾ ಧ್ಯಾನ ಪರೋಭವತೆ. ಆ ಗುರುಗಳ ಉಪದೇಶವನ್ನ ಪಡೆದು ಧ್ಯಾನದಲ್ಲಿ ನಿರತನಾಗಿದ್ದಾನೆ. ಮುಂದೆ ಅವನೇನು ಮಾಡ್ದ, ಬಹುದಿನಗಳ ನಂತರ ಕಾಶಿ ಕ್ಷೇತ್ರಕ್ಕೆ ಬಂದಿದ್ದಾನೆ. ಅಲ್ಲಿ ಬಂದು ಆ ಭಗವಂತನ ಆರಾಧನೆಯನ್ನ ಮಾಡಿದ್ದಾನೆ. ಕಾಶಿ ಕ್ಷೇತ್ರದ ಮಹಿಮೆ, ಅಲ್ಲಿಂದ ಮೋಕ್ಷವನ್ನ ಪಡೆದಿದ್ದಾನಪ್ಪ. ಗತೇ ಬಹುತಿತೆ ಕಾಲೇ ವೇದಮಾಲಿರ್ ಮುನೀಶ್ವರ ವಾರಾಣಸೀಂ ಪುರಂ ಪ್ರಾಪ್ಯ ಪರಂ ಮೋಕ್ಷಮವಾಪ್ತವಾನ್. ವಾರಾಣಸಿ, ವರುಣಾಸಿ ಅನ್ನುವಂತಹ ನದಿಗಳ ಸಂಗಮ, ಕಾಶಿ ವಿಶ್ವೇಶ್ವರನ ಕ್ಷೇತ್ರ ಅದು. ಅಲ್ಲಿ ಅವನು ಮೋಕ್ಷವನ್ನ ಪಡೆದಿದ್ದಾನಪ್ಪ. ಯ ಇಮಂ ಪಠದೆ, ಈ ಪಠನೆ ಮಾಡೋದ್ರಿಂದ ಈ ಅಧ್ಯಾಯವನ್ನ ಶೃಣು ಶೃಣುಯಾದ್ವ ಸಮಾಹಿತ, ಅತಿ ಶ್ರದ್ಧೆಯಿಂದ ಯಾರು ಕೇಳ್ತಾರೋ ಅವರಿಗೆ ಸಕರ್ಮ ಪಾಪ ವಿಚ್ಛೇದಂ, ಎಲ್ಲ ಕರ್ಮದ ಪಾಕ ಬಂಧನ ಅದು ಬಿಡುಗಡೆ ಆಗ್ತಾ ಇದೆ. ಮುಂದೆ ಅಂತೆ ಸೌಖ್ಯಮಪ್ನಯಾತ್, ಒಳ್ಳೆಯ ಸುಖವನ್ನ ಪಡಿತಾ ಇದ್ದಾನೆ ಅಂತ ಹೇಳಿ ಜಾನಂತೆ ಋಷಿಗಳು ಆ ವೇದಮಾಲಿಗೆ ಹೇಳಿರುವಂತಹ ಆಖ್ಯಾನ. ನಾವು ಜೀವನದಲ್ಲಿ ಹೇಗಿರಬೇಕು ಭಗವಂತನ ಅನುಗ್ರಹಕ್ಕೆ ಅನ್ನೋದಕ್ಕೆ ಇದು ಅತ್ಯಂತ ಉತ್ತಮ ಉದಾಹರಣೆ.